ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello Hello.
Hello. Sir, Tata Sumo ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದಮ್ಮ, ಹೌದ್ರಿ.
ಮಾಡಲ್ ಎಷ್ಟು ಗಾಡಿ?
ಅದು ಎರಡ್ ಸಾವಿರದ ಐದು ರೀ.
ಐದ್ರ ಮಾಡಲಾ?
ಹಾಂ.
ಓನರ್ನ?
ಓನರ್ ನಾಲ್ಕನೇದು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಕಲ್ಲ ಎಲ್ಲ ರನ್ನಿಂಗ್ ಐತ್ರಿ.
ಎಲ್ಲ ರನ್ನಿಂಗ್ ಐತೆ. ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಗೀನ್ ಏನಿಲ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಆ ಒಂದು ಹತ್ತು ಒಂದು ಎಂಟು ಆಗೈತಿ ನೋಡ್ರಿ, ಒಂದ್ರ ಮೇಲೆ ಐತಿ.
ಇಂಜಿನ್ ಕಂಡೀಷನ್ ಅಣ್ಣ?
ಏ, ಇಂಜಿನ್ ಗಡ್ ಗುಡ್ ಕಂಡೀಷನ್ ಐತ್ರಿ.
ಟೈರ್ಗಳನ್ನು?
ಟೈರ್ಗಳು ಹೊಸವ್ರಿ.
ಇದು ಗಾಡಿದ ಫೀ
ನಾಲ್ಕು ಟೈರು ಹೊಸವು ಇದಾವ್ರಿ, ಸ್ಟೆಪ್ನಿ ಒಂದೇ ಮಾಮೂಲಿ ಐತಿ.
ಹೌದಾ?
ಹ್ಮ್.
ಇದು ಫೀಚರ್ಸ್ ಒಳಗಡೆ ಗಾಡಿ?
ಏನ್ ಮೇಡಮ್, ಏನ್ಮಾ?
ಫೀಚರ್ಸ್ ಒಳಗಡೆ?
ಏ, ಎಲ್ಲ ಕಂಡೀಷನ್ ಐತ್ರಿ.
ಅದರ ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಈ ಥರ ಏನು ಬರ್ತದೆ ಗಾಡಿ?
ಪವರ್ ಸ್ಟೀರಿಂಗ್ ರೀ ಅದು.
ಪವರ್ ಸ್ಟೇರಿಂಗ್ ಬರ್ತದೆ.
ಹ್ಮ್, ಪವರ್ ಸ್ಟೀರಿಂಗ್ ಐತ್ರಿ.
ಪವರ್ ವಿಂಡೋ ಇಲ್ವಾ?
ಹ್ಮ್.
ಪವರ್ ವಿಂಡೋ ಇಲ್ಲ, ಪವರ್ ಸ್ಟೇರಿಂಗು.
ಹ್ಞೂ, ಪವರ್ ಸ್ಟೀರಿಂಗ್.
ಸಿಸ್ಟಮ್ ಐತಾನ? ಮ್ಯೂಸಿಕ್ ಪ್ಲೇಯರ್?
ಮ್ಯೂಸಿಕ್ ರೀ.
ಇದೆಯಾ?
ಇಲ್ರಿ.
ಟೈರ್ ಕಂಡೀಷನ್ ಇದು ಚೆನ್ನಾಗೈತೆ?
ಟೈರು ಹೊಸವ್ರಿ, ಹೊಸ ಹಾಕ್ಸಿವ್ರಿ ಮೊನ್ನೆ.
ಸೆವೆನ್ ಸೀಟರ್, ಟೆನ್ ಸೀಟರ್ ಇದು?
ಅಂದ್ರೆ ನೀವ್ ಏನಂತರ ಅರ್ಥ ಆಗ್ತಿಲ್ರಿ, ನಮ್ಮ ಹುಡುಗ ಬಂದ್ರೆ ಬೇಸಿರ್ತೇವು.
ಅಲ್ಲ, ಏಳು ಸೀಟಾ ಹತ್ತು ಸೀಟಾ ಕುತ್ಕೊಳ್ಳೋದು?
ಹತ್ತು ಸೀಟ್ ರೀ, ಹತ್ತು ರೀ, ಹತ್ತು.
ಹತ್ತು ಸೀಟು.
ಹ್ಞೂ, ಡ್ರೈವರ್ನ ಕಲ್ತು ಹತ್ತು ಸೀಟ್.
ಹ್ಮ್ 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 ಮೈಲೇಜ್ ಎಷ್ಟು ಕೊಡ್ತದೆ ನನ್ನ ಗಾಡಿ?
ಹದಿನೈದು ಕೊಡ್ತಾರೆ.
ಹದಿನೈದು.
ಹ್ಞೂ.
ಬಾಡಿ ಲೈನ್ ನೀಟಾಗಿದೆ, ಡೆಂಟು ಕ್ರಾಚಸ್ ಏನಿಲ್ಲ?
ಏನೇನಿಲ್ರಿ, ಓಕೆ ಐತೆ. ನಾವು ವಿಡಿಯೋ ಹಾಕಿದ್ದೆ ನೋಡ್ರಿ ನಮ್ಮ ಹುಡುಗ ಫೋನಲ್ಲಿ.
ನೋಡಿದೆ ನೋಡಿದೆ.
ಹ್ಞೂ, ಏನಿಲ್ಲ, ಗುಡ್ ಕಂಡೀಷನ್ ಐತ್ರಿ ಅದು.
ಲೊಕೇಶನ್ ಅಣ್ಣ ಗಾಡಿ ಇರೋದೆಲ್ಲಿ?
ಇದು ಬಳ್ಳಾರಿ ಜಿಲ್ಲಾ, ಸುರಗುಪ್ಪ ತಾಲೂಕ್ ರೀ.
ಸುರಗುಪ್ಪ ತಾಲೂಕು, ಬಳ್ಳಾರಿ ಜಿಲ್ಲೆ.
ಹ್ಞೂ, ಸುರಗುಪ್ಪ ತಾಲೂಕ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಇದು ಒಂದ್ ಅರವತ್ತು ಹೇಳಿದ್ರಿ.
ಒಂದು ಅರವತ್ತು ಹೇಳ್ತಿದ್ದೀರಾ?
ಹ್ಞೂ, ಟೈರ್ ಕಂಡೀಷನ್ ಇದಾವ್ರಿ. ಮೊನ್ನೆ ಟೈರು ಎಲ್ಲ ಹೊಸ ಹಾಕ್ಸಿವ್ರಿ.
ಹಾಂ ಹಾಂ ಹಾಂ.
ಹ್ಞೂ, ಸೀಟ್ ಗೀಟ್ ಎಲ್ಲ ಮಾಡ್ಸಿವ್ರಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ನೋಡಣ್ರಿ, ನಿಮ್ ಕಡೆಯಲ್ಲಿದ್ದ ಕಳ್ಸ್ರಿ, ಮತ್ತೆ ನೋಡಿ ಕೊಡನ್ರಿ ಒಂದ್ ಹತ್ತು ಇಪ್ಪತ್ತು ಹದಿನೈದು ಹೆಚ್ಚು ಕಡಿಮೆ.
ಇಪ್ಪತ್ತು ಸಾವಿರ ಬಿಡ್ತೀರಾ?
ಒಂದ್ ಹತ್ತು ಸಾವಿರ ಕಮ್ಮಿ ಕೊಡ್ತೀನಿ ರೀ.
ಅಲ್ಲ, ಒಂದುವರೆ ಕೊಡ್ತೀರಾ ಫೈನಲು?
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ. ನಮ್ಮ ಕಡೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನ್ ಸರ್? ಹಾ.
Thank you ಅಣ್ಣ.
ಹಾಂ.